ಈ ಸರ್ತಿ ಮಾತ್ರ ನಮ್ಮ ಗಿಡದಲ್ಲಿ ಲಕ್ಷ್ಮಣ ಫಲ ತುಂಬ ಬಿಟ್ಟಿತ್ತು. ಅಂದರೆ ಶೇಪ್ ಇಲ್ಲ, ಆದರೂ ತುಂಬ ರುಚಿಯಾದ ಹಣ್ಣು. ನಾನು ಮೊನ್ನೆ ಮೈಸೂರು ಮಾರ್ಕೆಟಿಗೆ ಹೋಗಿದ್ದಾಗ ಇದರ ರೇಟ್ ಕೇಳಿ ನನಗೇನೆ ಸುಸ್ತಾಯಿತು. ಏನು ಸಣ್ಣ ಹಣ್ಣಿಗೇನೆ ಮುನ್ನೂರು ಮುನ್ನೂರೈವತ್ತು ಹೀಗೆಲ್ಲ ಅಂತಲೇ ಅಂತಾರೆ. ಈ ಮರದ ತುದಿಯಲ್ಲಿ ಒಂದು ಎರಡು ಹಣ್ಣಿದೆ ಇನ್ನು. ಅಂದರೆ ಸುಮಾರು ಹಣ್ಣು ನಮಗೆ ಬಿದ್ದು ಅದು ಒಡೆದೋಯ್ತು, ಕೆಳಗಡೆ ಬಿದ್ದರೆ ಒಡೆದೋಗುತ್ತೆ ನೋಡಿ. ಈಗ ಒಂದು ಗಾಳಿಗೆ ಇಲ್ಲಿ ಒಂದು ಹಣ್ಣು ಬಿದ್ದಿದೆ. ಲಕ್ಷ್ಮಣ ಫಲದ್ದು ಹೂವು ಈ ಥರ ಇರುತ್ತೆ. ಈ ಮೇಲ್ಗಡೆದ್ದು ಮೂರು ಸಿಪ್ಪೆ ಥರ ಇದೆಯಲ್ಲ, ಇದು ಕೆಳಗಡೆ ಬಿ ಉದುರಿ ಹೋದ ಮೇಲೆ ಕಾಯಿ ಕಟ್ಕೊಳ್ಳುತ್ತೆ. ಈ ಥರ ಕಾಯಿ ಕಟ್ಕೊಂಡು ಆಮೇಲೆ ನಮಗೆ ಹಣ್ಣು ಬರೋದಕ್ಕೆ ಸುಮಾರು ಟೈಮ್ ಬೇಕು. ಇಲ್ಲಿ ಎಲ್ಲ ಚಿಕ್ಕ ಚಿಕ್ಕ ಕಾಯಿ ಇದೆ. ಅಂದರೆ ಈ ಸಲ ಕಂಟಿನ್ಯೂಸ್ ಆಗಿ ನಮಗೆ ಇದರಿಂದ ಕಾಯಿ ಸಿಕ್ತು. ಲಕ್ಷ್ಮಣ ಫಲದ್ದು ನಿಮಗೆ ಇದರ ವಿಶೇಷತೆ ಗೊತ್ತಿರುತ್ತೆ. ಇದನ್ನು ಕ್ಯಾನ್ಸರ್ ಪೇಷಂಟ್ಗಳಿಗೆಲ್ಲ ಕೊಟ್ಟರೆ ಒಳ್ಳೆಯದು ಅಂತ ಅಂತಾರೆ. ಅವರು ಕೀಮೋ ಎಲ್ಲ ತಗೊಂಡಿರ್ತಾರಲ್ವ, ಅವರಿಗೆಲ್ಲ ಈ ಹಣ್ಣಿನಿಂದ ತುಂಬ ಬೆನಿಫಿಟ್ ಇದೆ ಅಂತ ಅಂದ್ಕೊಂಡು. ಇದು ಒಂದು ಹಣ್ಣು ಆವಾಗ ಬಿದ್ದು ಫುಲ್ ಓಪನ್ ಆಗಿದೆ. ತುಂಬ ಹಣ್ಣಾಗಿರುತ್ತೆ. ತುಂಬ ಹಣ್ಣಾಗಿರುವಂಥ ಹಣ್ಣಿನ ಒಳಗಡೆ ಒಂದೊಂದು ಸಲ ಹುಳ ಆಗಿರುವಂತಹ ಚಾನ್ಸಸ್ ಇರ್ತದೆ. ಇದೇನು ಗೊತ್ತಾ, ಕೆಲವರೆಲ್ಲ ಇದನ್ನು ಹೀಗೆ ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ, ಸ್ವಲ್ಪ ಹುಳಿ ಅಂಶ ಇರ್ತದೆ. ಹಾಗಾಗಿ ನಾನು ಇದನ್ನು ಜ್ಯೂಸ್ ಮಾಡಿದರೆ ಅದಕ್ಕೆ ಸ್ವಲ್ಪ ಪೆಪ್ಪರ್ ಮತ್ತು ಸಾಲ್ಟ್ ಹಾಕಿ ಜ್ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರ್ತದೆ. ಹುಳಿ ಅಂಶ ನಮಗೆ ಅಷ್ಟು ಸಿಗೋದಿಲ್ಲ, ಅಂದರೆ ಬಾಯಿಗೆ ಅಷ್ಟು ಹಿತ ಅನಿಸ್ತದೆ ಈ ಉಪ್ಪು ಮತ್ತು ಪೆಪ್ಪರ್ ಹಾಕಿ ಮಾಡಿದ್ದು. ಆರೋಗ್ಯದ ದೃಷ್ಟಿಯಿಂದ ಈ ಹಣ್ಣು ತುಂಬ ಒಳ್ಳೆಯದು. ಇದನ್ನು ನನ್ನ ಫ್ರೆಂಡೆಲ್ಲ ಕೇಳಿದ್ರು ಆಯಿತಾ, ಅವರು ಮಂಗಳೂರಲ್ಲಿ ಇರೋರೆಲ್ಲ, ಅದರದ್ದು ಹೇಗೆ ಗಿಡ ಮಾಡೋದು ಅಂತ ಅಂದ್ಕೊಂಡು. ಅಕಸ್ಮಾತ್ ಆ ಥರ ಇದ್ದರೆ ನನಗೆ ಅದರದ್ದು ಬೀಜ ಎಲ್ಲ ತೆಗ್ದಿಡಿ ಅಂತಂದಿದ್ದಾರೆ. ತುಂಬ ಹಣ್ಣಾಗಿರೋದ್ರಿಂದ ಇದು ಸಿಪ್ಪೆ ಎಲ್ಲ ಒಂಥರ ನಮಗೆ ಕೈಗೆ ಸಿಕ್ ಇದಾಗ್ತಾ ಇಲ್ಲ, ಪುಡಿ ಪುಡಿ ಆಗ್ತಾ ಇದೆ. ಹಣ್ಣಿನ ಒಳಭಾಗದಲ್ಲಿ ಯಥೇಚ್ಛವಾಗಿ ಈ ಥರ ಬೀಜಗಳು ಸಿಗ್ತದೆ. ಈ ಬೀಜಗಳನ್ನು ನಾವು ಭೂಮಿಯಲ್ಲಿ ಹಾಕಿದರೆ ನಮಗೆ ಗಿಡ ಸಿಗ್ತದೆ. ಹಣ್ಣಿನ ಮಧ್ಯಭಾಗದಲ್ಲಿ ಈ ಥರ ಒಂದು ಕೂಂಜಿ ಇರ್ತದೆ, ಆ ಕೂಂಜಿನ ತೆಗೀಬೇಕಾಗುತ್ತೆ, ಅದನ್ನು ಹಾಕುವ ಹಾಗಿಲ್ಲ. ಮತ್ತು ಇದ್ರದ್ದು ಹಣ್ಣಿನ ಪಲ್ಪ್ ಎಲ್ಲ ಇರ್ತದಲ್ಲ, ಅದೆಲ್ಲ ತಗೊಂಡು ನಾವು ಉಪಯೋಗಿಸ್ಬೋದು. ಅದೇ ನೋಡಿಕೊಂಡು ತಗೋಬೇಕು. ಇದು ತುಂಬ ಹಣ್ಣಾಗಿರೋದ್ರಿಂದ, ಗಿಡದಲ್ಲೇ ಹಣ್ಣಾಗಿರೋದ್ರಿಂದ ಹುಳ ಎಲ್ಲ ಆಗಿರುವಂತಹ ಸಾಧ್ಯತೆ ಇರ್ತದೆ. ಹಾಗಾಗಿ ನೋಡಿಕೊಂಡು ತಗೊಂಡು ನಾವು ಉಪಯೋಗಿಸ್ಕೋಬೇಕು. ಏನೇ ಆದರೂ ಇದು ತುಂಬ ಆರೋಗ್ಯದ ದೃಷ್ಟಿಲಿ ಒಳ್ಳೆಯದು. ಸರಿ, ಯಾರಿಗಾದರೂ ಜ ಸ್ವಲ್ಪ ಜಾಗ ಇದ್ದರೆ ಒಂದು ಎರಡು ಗಿಡ ಹಾಕ್ಕೊಂಡ್ರೆ ನಿಮಗೆ ಒಂದು ಎರಡು ವರ್ಷದಲ್ಲಿ ಇದ್ರದ್ದು ಹಣ್ಣು ಬರೋದಕ್ಕೆ ಸಿಗೋ ಹಣ್ಣು ಬಿಡೋದಕ್ಕೆ ಶುರುವಾಗ್ತದೆ. ಈ ಹಣ್ಣಿನಲ್ಲಿ ಅದು ಕೆಳಗಡೆ ಬಿದ್ದಿರೋದ್ರಿಂದ ಇಷ್ಟೊಂದು ವೇಸ್ಟ್ ಆಯಿತು. ಕೆಳಗಡೆ ಬಿದ್ದರೆ ಅದು ಹಲಸಿನ ಹಣ್ಣು ಓಪನ್ ಆದಂಗೆ ಎಲ್ಲ ಬಿಚ್ಕೊಂಡ್ಬಿಡುತ್ತೆ. ತುಂಬ ವೇಸ್ಟ್ ಆಯಿತು. ಕೋಳಿಗೆಲ್ಲ ತಿಂದರೆ ಕೋಳಿಗಳಾದರೂ ತಿನ್ನಲಿ. ಈ ಥರ ಪಲ್ಪೆಲ್ಲ ತಗೊಂಡಂತಹ ಹಣ್ಣಿಗೆ ಅಂದರೆ ನಾನು ಸಕ್ಕರೆ ಎಲ್ಲ ಹಾಕೋದಿಲ್ಲ, ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಒಂದು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಪೆಪ್ಪರ್ ಪುಡಿ. ಪೆಪ್ಪರ್ ಪುಡಿ ಸ್ವಲ್ಪ ಮುಂದೆ ಇದ್ರೇ ಚೆಂದ ಟೇಸ್ಟ್ ಅನ್ನಿಸ್ತದೆ. ಜಾಸ್ತಿ ಹೊತ್ತು ಮಿಕ್ಸಿ ನಾನು ಹಾಕಲ್ಲ, ಒಂದೇ ರೌಂಡು. ಅಂದರೆ ಅದರದ್ದು ಬೀಜ ಎಲ್ಲ ಏನು ಓಪನ್ ಆಗಬಾರ್ದು ಅಷ್ಟೇ, ಆ ಪಲ್ಪೆಲ್ಲ ಮಿಕ್ಸ್ ಆಗಬೇಕು ಅಷ್ಟೇ. ಮಿಕ್ಸಿ ಅಂದರೆ ಜೋರಾಗಿ ಮಿಕ್ಸಿಗೆ ಹಾಕೋದು, ಗ್ರೈಂಡ್ ಮಾಡೋದೆಲ್ಲ ಮಾಡಬಾರ್ದು. ಒಂದೇ ರೌಂಡು ನೋಡಿ, ಈ ಬೀಜಗಳೆಲ್ಲ ಹಣ್ಣಿಂದ ಸಪ್ರೇಟ್ ಆಗಬೇಕು. ಆಮೇಲೆ ಈ ಥರ ಮಿಕ್ಸಿ ಸ್ಪೂನಲ್ಲಿ ಒಂದು ಸ್ವಲ್ಪ ಈ ಥರ ಕದಡ್ಕೊಂಡ್ರೆ ಬೀಜ ಎಲ್ಲ ಸಪ್ರೇಟ್ ಆಗುತ್ತೆ. ನಾನು ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ಹಾಲು ಹಾಕಬಾರ್ದು, ಯಾಕಂದರೆ ಇದರಲ್ಲಿ ಹುಳಿಯ ಅಂಶ ಇರೋದ್ರಿಂದ ಹಾಲು ಹಾಕೋದು ಬೇಡ. ಮತ್ತು ನಿಮಗೆ ಬೇಕು ಅಂದರೆ ಸಿಹಿ ಹಾಕೋಬೋದು. ಸಿಹಿ ಏನಕ್ಕೆ ಅಲ್ಲ, ಇದೆ ಟೇಸ್ಟ್, ಇದರಲ್ಲಿ ಸಿಹಿ ಅಂಶ ಇದೆ. ಇದನ್ನು ಈ ಥರ ಒಂದು ಇದು ಐಸ್ ಕ್ರೀಮ್ ತಿಂದಂಗೆ ತಿನ್ಬೋದು. ಮಕ್ಕಳಿಗೆಲ್ಲ ಕೊಡುವಾಗ ಸ್ವಲ್ಪ ಈ ಬೀಜ ಎಲ್ಲ ಇರ್ತದಲ್ಲ, ನೋಡಿಕೊಂಡು ತೆಗೆದು ಕೊಡಿ. ಇದನ್ನು ಫಿಲ್ಟ್ರ್ ಮಾಡೋಕ್ಕಾಗೋದಿಲ್ಲ. ಫಿಲ್ಟ್ರ್ ಮಾಡಿದರೆ ಇದರಲ್ಲಿ ತುಂಬ ನಾರಿನಂಶ ಇದೆ. ಈ ಹಣ್ಣಿನಲ್ಲಿ ನಾರಿನಂಶ ತುಂಬ ಇರೋದ್ರಿಂದ ಫಿಲ್ಟ್ರ್ ಮಾಡೋಕ್ಕಾಗಲ್ಲ. ನಮ್ಮ ಸೋಸುವ ಇದಕ್ಕೇನೆ ಅಲ್ಲಿ ಉಳ್ಕೊಳ್ಳುತ್ತೆ. ಹಾಗಾಗಿ ಈ ಥರ ಮಾಡಿಕೊಂಡು ತುಂಬ ಚೆನ್ನಾಗಿ ಟೇಸ್ಟ್ ಇರ್ತದೆ. ಪೆಪ್ಪರ್ ಮತ್ತು ಉಪ್ಪು ಹಾಕ್ಕೊಂಡು ತಿಂದಾಗ ಅದರದ್ದು ನಮಗೆ ಹುಳಿ ಅಂಶ ಗೊತ್ತಾಗೋದಿಲ್ಲ, ತುಂಬ ರುಚಿ ಇರ್ತದೆ. ನೀವು ಎಲ್ಲಿಗ ಎಲ್ಲಿಯಾದರೂ ನಿಮಗೆ ಹಣ್ಣು ಸಿಕ್ಕಿದರೆ ಹಣ್ಣಾದರೂ ತಗೊಳ್ಳಿ ಅಥವಾ ಜ್ಯೂಸ್ ಆದರೂ ಮಾಡ್ಕೊಳ್ಳಿ. ಮತ್ತು ಇದ್ರದ್ದು ಕಾಯಿದು ಪಲ್ಯನೂ ಮಾಡ್ಬೋದು.
ಇವತ್ತು ಒಂದು ಬಿದ್ದು ವೇಸ್ಟ್ ಆಗ್ತಾ ಇದ್ದಂಥ ಹಣ್ಣನ್ನು ತಕ್ಕೊಂಡು ನಾವು ಜ್ಯೂಸ್ ಮಾಡಿಕೊಂಡು ಮಕ್ ಪಕ್ಕದ ಮನೆ ಮಕ್ಕಳು ನಾವೆಲ್ಲ ಅದನ್ನು ತಿಂದ್ವಿ. ಒಂದು ಕು ಎಲ್ಲರೂ ಒಂದು ಖುಷಿ ಅನ್ನಿಸ್ತು. ಸುಮ್ಮನೆ ವೇಸ್ಟ್ ಆಗ್ತಿತ್ತು, ಮತ್ತು ತುಂಬ ವ್ಯಾಲ್ಯೂ ಇರುವಂಥ ಹಣ್ಣು, ಮಕ್ಕಳಿಗೂ ಒಳ್ಳೆಯದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.
ಹೆಂಗೈತಮ್ಮ? Super.